Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. Actually ನಿಮಗೆ ಮಧ್ಯ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಕೇಳಿಸ್ತಾ ಇರತ್ತೆ, because ಪಕ್ಕದ ಮನೆಯಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಮ್ದು ಎಂಥ ಪರಿಸ್ಥಿತಿ ಅಂದ್ರೆ ಹೇಳಂಗೂ ಇಲ್ಲ, ಅನುಭವಿಸೋಂಗೂ ಇಲ್ಲ. ಯಾಕೆ ಅಂದ್ರೆ ಕನ್ಸ್ಟ್ರಕ್ಷನ್ is common, ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ಡೇ ಅಂಡ್ ನೈಟ್ ಕೆಲಸ ಮಾಡಿಸ್ತಾ ಇದ್ದಾರೆ. ರಾತ್ರಿ ನಿದ್ರೆ ಇಲ್ದಿರೋ ಫ್ರಸ್ಟ್ರೇಷನ್ ಏನಂತ ನಮಗ್ ತುಂಬಾ ಚೆನ್ನಾಗಿ ಗೊತ್ತು. It's okay, ಏನು ಮಾಡೋಕ್ಕಾಗಲ್ಲ, part and parcel of the life. ಇವತ್ತು ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಾನು ನಿಮ್ಮ ಎದುರುಗಡೆ ಬಂದಿದ್ದೀನಿ. Because exams ತುಂಬಾ ಹತ್ರ ಬಂತು. ಸುಮಾರು ಜನ ನನ್ನ ಈವೆಂಟ್ಗಳಲ್ಲಿ ನನ್ನ ಹತ್ರ ಬಂದು ನನ್ನ ಕೈ ಹಿಡ್ಕೊಂಡು, ಮೇಡಮ್ ಪ್ಲೀಸ್ ಎಜುಕೇಶನ್ ಬಗ್ಗೆ ಹೇಳಿ, ಎಕ್ಸಾಮ್ಸ್ ಬಗ್ಗೆ ದಯವಿಟ್ಟು ಹೇಳಿ, ನಮ್ಗೆ ತುಂಬಾ ಅದ್ರದ್ದು ಅವಶ್ಯಕತೆ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ತುಂಬಾ ಟೈಮ್ ತಗೊಂಡೆ ಅಂತಾನೆ ಅನಿಸ್ತು. It's okay, but ಇಲ್ಲ, ಮಾಡೇ ಬಿಡೋಣ. ಅಟ್ಲೀಸ್ಟ್ ನನಗೆ ತಿಳಿದಿರೋದು, ನಾನೇನು ತುಂಬ ತಿಳ್ಕೊಂಡಿರೋದಂತಲ್ಲ, as a teacher, as a mother ನನಗೇನು ಗೊತ್ತು ಅದನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ vlog ನ ಅಥವಾ ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಬನ್ನಿ ಕಂಪ್ಲೀಟಾಗಿ ನೋಡಿ, ನಿಮಗೂ ಏನಾದರೂ ಒಂಚೂರು ಹೆಲ್ಪ್ಫುಲ್ ಅಂತ ಅನಿಸ್ಬೋದು ಅಂತ. ಮೊದಲನೆಯದಾಗಿ, ನಿಮ್ಮ ಮಗುನ ಓದಕ್ಕೆ ಕೂರ್ಸೋದಕ್ಕೆ ಮುಂಚೆ ಆ ಮಗುವಿನ ಸ್ಟಡಿ ಟೇಬಲ್ ಯಾವ ರೂಮಲ್ಲಿ ಇದೆ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಆ ರೂಮಲ್ಲಿ ಯಾವುದೇ ರೀತಿಯ ಡಿಸ್ಟ್ರಾಕ್ಷನ್ ಇರಬಾರ್ದು. ಈಗಿನ ಮಕ್ಕಳಿಗೆ ಡಿಸ್ಟ್ರಾಕ್ಷನ್ ಅಂದ್ರೆ ಏನು? ಟಿವಿ, ಲ್ಯಾಪ್ಟಾಪು, ಮೊಬೈಲು, ಇದೇ ಡಿಸ್ಟ್ರಾಕ್ಷನ್. ಅದೆಲ್ಲ ಇಲ್ಲದೆ ಇರೋ ಜಾಗನ ನೀವು ಹುಡುಕಿ ಆ ಜಾಗದಲ್ಲಿ ಮಗುವಿಗೆ ಓದ್ಕೊಳ್ಳೋಕೆ ನೀವು ಅನುವು ಮಾಡಿಕೊಡ್ಬೇಕು. ಬಟ್ ಏನಾದ್ರೂ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಮೊಬೈಲಿಗೆ ಬರುತ್ತೆ, ಹಾಗಾಗಿ ಮೊಬೈಲ್ ನಮಗೆ ಬೇಕು, ನಾವು ನೋಡ್ಲೇಬೇಕು ಅನ್ನೋ ಅಂತ ಮಕ್ಕಳಿದ್ರೆ, ಸೊ ನೀವು ಎರಡು ಕೆಲಸ ಮಾಡ್ಬೋದು. ಒಂದು, ಬಂದಿರುವಂತ ಆ ಇನ್ಫಾರ್ಮೇಶನ್ಗಳನ್ನ ನೀವು ಲ್ಯಾಪ್ಟಾಪ್ಗೆ ಶೇರ್ ಮಾಡಿ. ಲ್ಯಾಪ್ಟಾಪ್ಗೆ ಶೇರ್ ಮಾಡಿ ಆ ಲ್ಯಾಪ್ಟಾಪಲ್ಲಿ ಎಲ್ಲದನ್ನು ಡೌನ್ಲೋಡ್ ಮಾಡಿ ಇಟ್ಬಿಡಿ. ಆಗ ಮಗು ಹಾಟ್ಸ್ಪಾಟ್ ಅಥವಾ ವೈಫೈ ಎಲ್ಲ ಆಫ್ ಮಾಡಿ ಮಗು ಕೈಗೆ ಲ್ಯಾಪ್ಟಾಪ್ ಕೊಟ್ಟಾಗ ಆ ಇನ್ಫಾರ್ಮೇಶನ್ ನೋಡ್ಕೊಳ್ಳೋದಷ್ಟೇ ಸಾಧ್ಯ. ಇನ್ನೇನು ಅದರಲ್ಲಿ ಓಪನ್ ಮಾಡಿಕೊಂಡು ಹಾಡು ಕೇಳದೆ, ಮೂವಿ ನೋಡದೆ ಅಂತ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಚಿಕ್ಕ <laughs> ಒಂದು ನನ್ನ ಕಡೆಯಿಂದ ಒಂದು ಹಿಂಟ್ ಅಂತಾನೆ ಅನ್ಕೊಳ್ಳಿ, ಟಿಪ್ ಅಂತಾನೆ ಅನ್ಕೊಳ್ಳಿ. ಓಕೆ, ಡಿಸ್ಟ್ರಾಕ್ಷನ್ ಇಲ್ಲದೆ ಇರೋ ಜಾಗದಲ್ಲಿ ನೋಡಿ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮದರ್ಸ್ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ ಮಗುವಿನ ಜೀವನದಲ್ಲಿ ಅಂತ. ಮಗುನ ಎದುರುಗಡೆ ಕುತ್ಕೊಳ್ಳಿ, ನೀವು ಮಗುನ ಒಂಟಿಯಾಗಿ ಬಿಡಬೇಡಿ ಓದ್ಲಿಕ್ಕೆ ಅಂತ ನಾ ಹೇಳ್ತಾ ಇರ್ತೀನಿ. ಕೆಲವು ಮದರ್ಸ್ ಹೇಗೆ ಅಂದ್ರೆ, ಮಗು ಮುಂದೆ ಓದಕ್ಕೆ ಅಂತ ಅವ್ರನ್ನ ಓದ್ಸಕ್ ಕುತ್ಕೊಂಡು ಅವ್ರ ಪಾಡಿಗೆ ಅವರು ಮೊಬೈಲ್ ಇಟ್ಕೊಂಡು ವಾಟ್ಸಪ್ಪು, ಇನ್ಸ್ಟಾಗ್ರಾಮು, Facebook ಅಂತ ಬ್ರೌಸ್ ಮಾಡ್ತಾ ಇದ್ರೆ ಮಗುಗೆ ಡಿಸ್ಟ್ರಾಕ್ಷನ್ ಆಗತ್ತೋ ಇಲ್ವೋ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದೇ ಏನಂದ್ರೆ ನಾವು ಒಂದು ರೋಲ್ ಮಾಡೆಲ್ ಆಗ್ಬೇಕು. ಯಾವಾಗ್ಲೂ ನಾವು ಒಂದು ಎಕ್ಸಾಂಪಲ್ನ ಸೆಟ್ ಮಾಡ್ಬೇಕು. ನಾವು ಎಕ್ಸಾಂಪಲ್ ಸೆಟ್ ಏನ್ ಮಾಡ್ತೀವೋ ಅದನ್ನ ಮಗು ಫಾಲೋ ಮಾಡುತ್ತೆ. ನಮ್ಮಮ್ಮ ಅವರೆಲ್ಲ ಕೆಲಸ ಬಿಟ್ಟು ನನಗೋಸ್ಕರ ನನ್ನ ಎದುರುಗಡೆ ಕೂತಿದ್ದಾರೆ ಪಾಪ, ನಾನು ಓದ್ಬೇಕು ಅಂತನಾದ್ರೂ ಮಗು ಮನ್ಸಿಗೆ ಅನ್ಸುತ್ತೆ. ಇದನ್ನ ಟ್ರೈ ಮಾಡಿ. ಕೆಲವು ಮಕ್ಕಳು ತುಂಬಾ ಡಿಸ್ಟ್ರಾಕ್ಷನ್, ಎಲ್ಲೇ ಕೂರಿಸಿದ್ರು ಆ ಕಡೆ ನೋಡ್ದೆ ಈ ಕಡೆ ನೋಡ್ದೆ ಅಂತ ಇರ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಮಗುನ ಯಾವ ರೂಮಲ್ಲಿ ಕೂರಿಸ್ತಿರೋ ಆ ರೂಮು ತುಂಬಾ ಪ್ರಶಾಂತವಾಗಿರ್ಬೇಕು, ಅಲ್ಲಿ ಹೆಚ್ಚು ಬೆಳಕಿರ್ಬೇಕು, ಗಾಳಿ ಬೆಳಕು ಹೆಚ್ಚೆಚ್ಚಿರ್ಬೇಕು. ಆದಷ್ಟು ನೋಡಿ ಎಲ್ಲಿ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ ಆ ವೆಹಿಕಲ್ಸ್ ಶಬ್ದಕ್ಕೆ ಮಗು ಮಗು ಮೈಂಡ್ ಆ ಕಡೆ ಗಮನ ಹೋಗುತ್ತೆ, ಓದಿನ ಕಡೆ ಇರಲ್ಲ. ಇಷ್ಟೆಲ್ಲ ಮಾಡ್ಬೇಕಾ? ಮುಂಚೆ ಮರದ ಕೆಳಗೆ ಬೀದಿ ದೀಪದ ಕೆಳಗೆ ಕುತ್ಕೊಂಡು ಓದಿರೋರು ಎಷ್ಟೋ ಜನ ಇದ್ದಾರೆ ಅಂತಂದ್ರೆ ಎಲ್ಲ ಮಕ್ಕಳ ಮನ್ಸುನು ಅಥವಾ ಎಲ್ಲರೂ ಒಂದೇ ತರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಹಿಂದಿನ ಕಾಲದಲ್ಲಿ ಎಲ್ಲಿತ್ತು ಮೊಬೈಲ್ ಫೋನು, ಎಲ್ಲೂ ಲ್ಯಾಂಡ್ ಫೋನ್ ಕೂಡ ಇಲ್ದಿರೋ ಕಾಲದ ಬಗ್ಗೆ ಮಾತಾಡ್ತಾ ಇದೀವಿ ನಾವು ಇವಾಗ. ಇವಾಗ್ಲೂ ಅಷ್ಟೇ ಮಗುಗ್ ಹೇಳಿ, ಟಾಪರ್ಸ್ ಅಂತ ಏನಾಗಿದ್ದಾರೆ, ತುಂಬಾ ಬಡತನದಲ್ಲಿ ಕೂಲಿ ಮಾಡೋ ಅವರ ಮಕ್ಕಳು, ಕಲ್ಲು ಹೊಡೆಯೋರ ಮಕ್ಕಳು, ರೈತರ ಮಕ್ಕಳು ಇವತ್ತು ಟಾಪರ್ಸ್ ಆಗಿದ್ದಾರೆ ಅಂತಂದ್ರೆ ಅವರಿಗೆ ಡಿಸ್ಟ್ರಾಕ್ಷನ್ ಕಡಿಮೆ, ಟಿವಿ ಇಲ್ಲ, ಮೊಬೈಲ್ ಫೋನ್ ಇಲ್ಲ, ಅಂತ ಮಕ್ಕಳೇ ಅಚೀವ್ ಮಾಡಿರೋದು. ಈ ಎಕ್ಸಾಂಪಲ್ಸ್ ನ ಮಕ್ಕಳಿಗೆ ಕೊಡಿ. ಆದಷ್ಟು ನಾ ಹೇಳ್ದಾಗೆ ಗಾಳಿ ಬೆಳಕು ಇರಬೇಕು, ಮಗುಗೆ ಬೇರೆ ಶಬ್ದಗಳು ಹೆಚ್ಚಾಗಿ ಕಿವಿ ಮೇಲೆ ಬಿಡಲ್ ಬೀಳದೆ ಇರೋ ರೀತಿಯಲ್ಲಿ ನೀವು ನೋಡ್ಕೋಬೇಕು. Next, organisation. ಯಾವಾಗ್ಲೂ ಆ ಮಗುಗೆ ಏನ್ ಬೇಕು, ಎಕ್ಸಾಂಪಲ್ ನೀವೇ ಒಂದು ಟೈಮ್ ಟೇಬಲ್ ಹಾಕೊಟ್ರೆ ಅಥವಾ ಸ್ಕೂಲಿಂದಾನೇ ಕೊಟ್ಟಿರ್ತಾರೆ, ಇವಾಗ ಇಂತಿಂಥದ್ದು ಎಕ್ಸಾಮ್ಸ್ ಇದೆ, ಇಂತಿಂಥ ದಿನ ಅಂತ, ಆ ದಿನ ಆ ಎಕ್ಸಾಮ್ಸ್ಗೆ ಇನ್ನೆಷ್ಟು ದಿನ ಬಾಕಿ ಉಳಿತು, ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಮಗುಗೊಂದು ಐಡಿಯಾ ಕೊಡಿ. ಅದೇ ರೀತಿಯಲ್ಲಿ ಬುಕ್ಸನ್ನ ಜೋಡಿಸ್ಕೊಡಿ. ಮಗು ಕೈಗೆ ಸಿಗೋ ಎಟ್ಕೋ ರೀತಿಯಲ್ಲಿ ಟೇಬಲ್ ಮೇಲೆ ಪೆನ್ನೋ ಪೆನ್ಸಿಲ್ಸು ಏನ್ ಬೇಕೋ ಎಲ್ಲ ಆರ್ಗನೈಸ್ ಮಾಡಿಕೊಡಿ. ನೀಟಾಗಿರ್ಬೇಕು, ಆ ಜಾಗ ನೋಡಿದ್ರೇನೆ ಓದ್ಕೋಬೇಕು ಅಂತ ಮಗು ಮನ್ಸಿಗೆ ಅನ್ಸ್ಬೇಕು. ಒಂದು ಪುಟ್ಟ ಅಕ್ವೇರಿಯಂ ಅಥವಾ ಒಂದು ಮನಿ ಪ್ಲಾಂಟೋ ಬ್ಯಾಂಬೂ ಪ್ಲಾಂಟೋ ಒಂದು ಆ ಟೇಬಲ್ ಮೇಲೆ ಇಡಿ. ಅದು ಪಾಸಿಟಿವ್ ಎನರ್ಜಿ, ಮಗುವಿನ ಕಾನ್ಸಂಟ್ರೇಷನ್ ಹೆಚ್ಚಾಗಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದಿಷ್ಟು ನೀವು ಏನಂದ್ರೆ ಆರ್ಗನೈಸ್ ಆರ್ಗನೈಸ್ಡ್ ಆಗಿ ಯಾವ ರೀತಿ ಓದ್ಕೋಬೇಕು ಅಂತ ಮಗುಗೆ ತೋರಿಸ್ಕೊಡ್ಬೇಕು. ಅದಕ್ಕೆ ಮುಂಚೆ ನಾವೊಂದು ಎಕ್ಸಾಂಪಲ್ ಸೆಟ್ ಮಾಡ್ಬೇಕು ಅಂದ್ರೆ ನಾವು ಕೂಡ ತುಂಬಾ ಆರ್ಗನೈಸ್ಡ್ ಆಗಿರ್ಬೇಕು. ಈಗ ಮೆಟೀರಿಯಲ್ ಡಿಸ್ಟ್ರಾಕ್ಷನ್ ಬಗ್ಗೆ ಅಂತೂ ಮಾತಾಡ, ಈಗ ಮೆಟೀರಿಯಲ್ ಆರ್ಗನೈಸೇಷನ್ ಬಗ್ಗೆ ಅಂತೂ ಹೇಳಿದೆ. ಇನ್ನ ಅವರ ಸ್ಟಡೀಸ್ ಆರ್ಗನೈಸೇಷನ್ ಯಾವ ರೀತಿ ಇರಬೇಕು ಅವ್ರಿಗೆ ಹೇಳಿ. ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇದೆ, ಆ ಇಪ್ಪತ್ನಾಲ್ಕು ಗಂಟೆಲಿ ಎಷ್ಟು ಗಂಟೆ ನೀನು ಓದ್ಬೇಕು ಅಂತಿದ್ಯಾ ಡಿವೈಡ್ ಮಾಡ್ಕೋ. ಆ ಗಂಟೆಯಲ್ಲಿ ಎಷ್ಟು ನಿಮಿಷ ಬ್ರೇಕ್ ತಗೊಳ್ತೀಯಾ, ಯಾವ್ಯಾವಾಗ ಬ್ರೇಕ್ ತಗೊಳ್ತೀಯ, ಯಾವ ಸಬ್ಜೆಕ್ಟ್ ಓದಿದ ಮೇಲೆ ಬ್ರೇಕ್ ತಗೊಳ್ತೀಯಾ ಅಂತ ಮಗುಗೆ ಹೇಳಿ. ನಮ್ಮ ಮೈಂಡ್ ಹೆಚ್ಚು ಕಾನ್ಸಂಟ್ರೇಷನ್ ಬರ್ಲಿಕ್ಕೆ ಅಥವಾ ಹೆಚ್ಚು ನಮ್ಗೆ ಗಮನ ಇಟ್ಟು ಓದ್ಲಿಕ್ಕೆ ಬ್ರಾಹ್ಮಿ ಮುಹೂರ್ತ ತುಂಬಾ ಒಳ್ಳೇದು ಅಂತ. ಅಂದ್ರೆ ಬೆಳಗಿನ ಜಾವ ಐದ್ ಗಂಟೆಗೆ ಎದ್ರು ಸಾಕು, ನಾಲ್ಕು ಗಂಟೆಗೆ ಎದ್ದೇಳೋ ಮಕ್ಳಿದ್ರೆ ಆ ಟೈಮಲ್ಲಿ ಪ್ರಶಾಂತವಾಗಿರುತ್ತೆ, ಯಾವುದೇ ಬೇರೆ ರೀತಿ ಡಿಸ್ಟ್ರಾಕ್ಷನ್ಸ್ ಇರಲ್ಲ. ಇಂಥ ಸಮಯದಲ್ಲಿ ಆ ಮಗು ಕುತ್ಕೊಂಡು ಓದ್ತಿದ್ರೆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಎಕ್ಸಾಮ್ಸ್ ಟೈಮಲ್ಲಿ ಯಾವುದನ್ನು ಮರೆಯುವಂತ ಪ್ರಮೇಯನೇ ಬರಲ್ಲ. ಸೊ ಈ ರೀತಿ ಅವ್ರು ಟೈಮ್ ಆರ್ಗನೈಸ್ ಮಾಡ್ಕೋಬೇಕು, ಬುಕ್ಸ್ನ ಆರ್ಗನೈಸ್ ಮಾಡ್ಕೋಬೇಕು, ಯಾವ ಸಬ್ಜೆಕ್ಟ್ ಟಫ್ ಇದೆ, ಯಾವ ಟೈಮಲ್ಲಿ ಆ ಸಬ್ಜೆಕ್ಟ್ನ ಟ್ಯಾಕಲ್ ಮಾಡಬೇಕು ಅನ್ನೋದು ಕೂಡ ಆರ್ಗನೈಸೇಷನ್ ಅಲ್ಲಿ ಬರುತ್ತೆ. ಹಾಗೆ ಇವಾಗೆಲ್ಲ ಸ್ಟಿಕ್ ಆನ್ ನೋಟ್ಸ್ ಬರುತ್ತೆ, ಫ್ಲಾಶ್ ನೋಟ್ಸ್ ಬರುತ್ತೆ. ಹಾಗೆ ಏನಂದ್ರೆ ಸ್ಟಿಕ್ ನೋಟಿಸ್ ಬೋರ್ಡ್ ತರ ಒಂದು ಪಿನ್ ಬೋರ್ಡ್ ಬರುತ್ತೆ. ಆ ತರ ಮಗುಗೊಂದು ಕೊಡಿಸಿ, ಆ ಮಗು ತನ್ನ ತಲೆಯಲ್ಲಿ ಏನ್ ಬರುತ್ತೋ, ನೆಕ್ಸ್ಟ್ ಏನು ಓದ್ಬೇಕು, ಇವತ್ತು ಏನೆಲ್ಲ ಕಂಪ್ಲೀಟ್ ಮಾಡ್ಬೇಕು ಅಂತ ಬರ್ದದಲ್ಲಿ ಒಂದು ಪಿನ್ ಮಾಡಿ ಇಟ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಹೆಲ್ಪ್ಫುಲ್, ತುಂಬಾ ಖುಷಿ ಪಡ್ತೀರಾ. ಆ ಮಗು ಅದನ್ನ ನೋಡ್ದಾಗೆಲ್ಲ ಆ ಮಗುಗೆ ಅನ್ಸತ್ ನೆಕ್ಸ್ಟ್ ಇದನ್ ಮಾಡ್ಬೇಕು, ನೆಕ್ಸ್ಟ್ ಇದನ್ ಮಾಡ್ಬೇಕು, ಓಕೆ ನೆಕ್ಸ್ಟ್ ಇದಿದೆ, ನೆಕ್ಸ್ಟ್ ಈ ತರ ಒಂದು ಮಗು ಮನ್ಸು ಬದಲಾಗ್ತಾ ಬರುತ್ತೆ. ಸೊ ಅದಕ್ಕೆ ಏನ್ ಹೆಲ್ಪ್ ಆಗುತ್ತೆ ಅಂದ್ರೆ ಈ ತರ ಫ್ಲೇ ಫ್ಲಾಶ್ ಬೋರ್ಡ್ಸು ಅಥವಾ ಸ್ಟಿಕ್ ಆನ್ ಪ್ಯಾಡ್ಸ್. ಆರ್ಗನೈಸ್ಡ್ ಆಗಿ ಓದೋದು ಹೇಗೆ? ನೋಟ್ ಟೆಕ್ಸ್ಟ್ ಬುಕ್ಸ್ ಓದ್ತಾ ಇರುವಾಗ ಯಾವುದು ತುಂಬಾ ಇಂಪಾರ್ಟೆಂಟ್ ಅದನ್ನ ಹೈಲೈಟ್ ಮಾಡಕ್ಕೆ ಹೇಳಿ, ಅಥವಾ ಒಂದು ಪೆನ್ಸಿಲ್ ಅಲ್ಲಿ ಬ್ರಾಕೆಟ್ ಹಾಕಕ್ಕೆ ಹೇಳಿ. ಆ ಒಂದು ಹೈಲೈಟ್ ಮಾಡಿರುವಂತ ಪಾಯಿಂಟ್ ಎಕ್ಸಾಮ್ಸ್ ಇನ್ನೇನು ನಾಳೆ ಬರೀಲಿಕ್ಕೆ ಹೋಗ್ತೀವಿ ಅಂದಾಗ ಬರೀ ಆ ಪಾಯಿಂಟ್ಸ್ ನ ಜಸ್ಟ್ ಗ್ಲಾನ್ಸ್ ಮಾಡಿದ್ರೆ ಸಾಕು, ಮಗು ಪೂರ್ತಿ ಆನ್ಸರ್ ನೆನಪಾಗುತ್ತೆ. ತುಂಬಾ ಇಂಪಾರ್ಟೆಂಟ್. ಲ್ಯಾಂಗ್ವೇಜ್ ಹೇಳ್ತೀನಿ ಇಂಪಾರ್ಟೆಂಟ್ ಆಗಿ. ಒಂದು ಲೆಸನ್ ಇದ್ರೆ ಫಾದರ್ ನೇಮ್ ಏನು, ಮದರ್ ನೇಮ್ ಏನು, ಯಾವ ಊರು, ಏನು ಎತ್ತ, ಉದ್ದೇಶ ಏನು, ಇಷ್ಟನ್ನ ಅಂಡರ್ಲೈನ್ ಮಾಡ್ಕೊಂಡ್ರೆ ಇಡೀ ಪಾಠ ತಲೆಯಲ್ಲಿ ನೆನಪಿರುತ್ತೆ. ಈ ತರ ಸೈನ್ಸ್ ಅಲ್ಲಿ ಇಂಪಾರ್ಟೆಂಟ್ ಆಗಿ ಫಾರ್ಮುಲಾಸ್ ನೆನ್ಪಿಟ್ಕೋಬೇಕಾಗುತ್ತೆ, ಕೆಮಿಕಲ್ ನೇಮ್ಸ್ ನೆನ್ಪಿಟ್ಕೋಬೇಕಾಗುತ್ತೆ, ಪೀರಿಯಾಡಿಕ್ ಟೇಬಲ್ ನ ಕಲಿಸಿ. ಎಸ್ ಎಸ್ ಎಲ್ ಸಿಯಲ್ಲಿ ಯಾರೆಲ್ಲ ಇದ್ದೀರಾ ಮಕ್ಕಳು, ಆ ಮಕ್ಕಳು ಮೊದಲನೇದಾಗಿ ನೀವು ಕಲಿಬೇಕಾಗಿರೋದು ಆಸಿಡ್ಸು, ಬೇಸು, ಆಲ್ಕಲೈನ್ಸು, ಇದೆಲ್ಲದು ನಿಮಗೆ ಪೀರಿಯಾಡಿಕ್ ಟೇಬಲ್ ಬರುತ್ತೆ. ಪೀರಿಯಾಡಿಕ್ ಟೇಬಲ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅದನ್ನ ಕಲ್ತು ಬಿಟ್ರೆ ಸಾಕು. ಯಾವ್ದಕ್ಕೆ ಏನಂತಾರೆ, ಸಿಲ್ವರಿಗೆ ಅರ್ಜೆಂಟಿನಮ್ ಯಾಕಂತಾರೆ, ಗೋಲ್ಡಿಗೆ ಆರಮ್ ಅಂತ ಯಾಕಂತಾರೆ, ಅಥವಾ ಗೋಲ್ಡ್ಗೆ ಆರಮ್ ಅಂತ ಅಂತಾರೆ, ಅಲ್ಯೂಮಿನಿಯಂಗೆ ಅಲ್ಯೂಮಿನಿಯಂ ಅಂತಾನೆ ಅಂತಾರೆ, ಬೇರಿಯಂಗೆ ಬೇರಿಯಂ ಅಂತಾನೆ ಅಂತಾರೆ ಅಲ್ವಾ. ಕೆಮಿಕಲ್ ನೇಮ್ಸು ಕೆಲವೊಂದು ಡಿಫ್ರೆಂಟ್ ಆಗಿರುತ್ತೆ, ಕೆಲವೊಂದು ನೇಮ್ ಸೇಮ್ ಆಗಿರುತ್ತೆ. ಈ ರೀತಿ ಎಕ್ಸಾಂಪಲ್ ಕಾಪರ್ಗೆ ಕ್ಯೂಪ್ರಸ್ ಅಂತಾರೆ. ಓಕೆ, ಈಗ ಯಾಕಂತಾರೆ, ಓಕೆ, ಅದು ಇದೆಲ್ಲದನ್ನು ಡೀಟೇಲ್ ಆಗಿ ಆ ಪೀರಿಯಾಡಿಕ್ ಟೇಬಲ್ ಒಂದನ್ನ ಕಲ್ತ್ರೆ ನಿಮ್ಗೆ ಕೆಮಿಸ್ಟ್ರಿ ನೀರು ಕುಡ್ದಾಗ ಓದ್ಬೋದು. ಅದೇ ರೀತಿ ಮ್ಯಾಥ್ಸಿಗೆ ಹೋದ್ರೆ ಪ್ರಾಬ್ಲಮ್ಸ್ ಅಂದ್ರೆ ಥಿಯರಮ್ಸ್. ಥಿಯರಮ್ಸ್ ನೀವು ಫಸ್ಟ್ ನಾನು ಒಂದು ಹೇಳ್ತೀನಿ ಮಕ್ಕಳ, ಟೀಚರ್ ಒಂದು ಮೆಥಡಲ್ಲಿ ಹೇಳ್ಕೊಟ್ಟಿರ್ಬೋದು ಸ್ಕೂಲಲ್ಲಿ, ಅದೇ ಅಲ್ಟಿಮೇಟ್ ಅಂಡ್ ಫೈನಲ್ ಅಲ್ಲ. ಒಂದು ಇಕ್ವೇಶನ್ ನ ಸಾಲ್ವ್ ಮಾಡಕ್ಕೆ ನೂರ ಒಂದು ಮೆಥಡ್ ಇದೆ, ನೂರ ಒಂದು ರೀತಿಯಲ್ಲಿ ಸಾಲ್ವ್ ಮಾಡ್ಬೋದು. ಇಂಪಾರ್ಟೆಂಟ್ ಏನ್ ಗೊತ್ತಾ, ಪ್ರತಿ ಸ್ಟೆಪ್ಗೂ ಒಂದು ಸ್ಟಾರ್ ಹಾಕ್ಬಿಟ್ಟು ಆ ಸ್ಟೆಪ್ನ ತೋರಿಸ್ತಾ ಬನ್ನಿ. ಪ್ರತಿ ಸ್ಟೆಪ್ಪು ನೀವು ಬರೆಯೋದು ತುಂಬಾ ಇಂಪಾರ್ಟೆಂಟ್. ಎಕ್ಸಾಮಿಗೆ ಕೂತಾಗ ಪ್ರತಿ ಸ್ಟೆಪ್ಪು ಮೆನ್ಷನ್ ಮಾಡಬೇಕು. ನೀವು ಸೋಷಿಯಲ್ ಬರೆದ್ರೂ ಕತೆ ಬರ್ದಂಗೆ ಬರೆಯೋದಕ್ಕಿಂತ ಸೋಷಿಯಲ್ ಸ್ಟಡೀಸ್ ಪಾಯಿಂಟ್ ಹಾಕ್ಬಿಟ್ಟು ಪಾಯಿಂಟ್ ವೈಸ್ ನಿಮಗೆ ಏನು ಗೊತ್ತು ಆ ಪ್ರಶ್ನೆ ಬಗ್ಗೆ ಅನ್ನೋದನ್ನ ಬರೆದ್ರೆ ತುಂಬಾ ಖುಷಿಯಾಗಿ ಕರೆಕ್ಷನ್ ಮಾಡ್ತಾರೆ, ಔಟ್ ಆಫ್ ಔಟ್ ಮಾರ್ಕ್ಸ್ ಕೂಡ ಸಿಗುತ್ತೆ. ಅದೇ ರೀತಿ ಮ್ಯಾಥ್ಸ್ ಅಲ್ಲಿ ಇದನ್ನ ಪ್ರೂವ್ ಮಾಡಿ ಅಂದ್ರೆ ಕ್ವಶನ್ ಬರೆದು ಕೆಳಗೆ ಆನ್ಸರ್ ಮಾಡಿ ಪ್ರೂವ್ಡ್ ಅಂತ ಬರೆಯೋದಲ್ಲ. ಪ್ರತಿ ಈಕ್ವೇಶನ್ಸ್, ಪ್ರತಿ ಸ್ಟೆಪ್ನ ನೀವು ಸಾಲ್ವ್ ಮಾಡ್ತಾ ಬಂದಂಗೆ ಬಂದಂಗೆ ನಿಮ್ಗೆ ಮಾರ್ಕ್ಸ್ ಹೆಚ್ಚಿಗೆ ಬರುತ್ತೆ. ಮ್ಯಾಥ್ಸಲ್ಲೂ ಸುಮ್ಮನೆ ಬರ್ದಿದ್ದೀನಿ ಒಂದೇ ಸ್ಟೆಪ್ನೇ ಮೂರ್ ಸರಿ ನಾಲ್ಕು ಸರಿ ಬರೆಯುವಂಥ ಮಕ್ಕಳು ಇದ್ದಾರೆ. ತುಂಬಾ ಟ್ಯಾಲೆಂಟೆಡ್ ಮಕ್ಕಳು ಅವರು. ಈಗ ಟೀಚರ್ಸ್ಗೆ ಕನ್ಫ್ಯೂಸ್ ಮಾಡೋಣ ಅಂತ ಇಲ್ಲ, ತುಂಬಾ ನೀಟಾಗಿ ಕರೆಕ್ಷನ್ಸ್ ನಡೆಯುತ್ತೆ ಪಬ್ಲಿಕ್ ಎಕ್ಸಾಮ್ಸ್ ಅಲ್ಲಿ. ದಯವಿಟ್ಟು ಸ್ಟೆಪ್ಸ್ ಮಿಸ್ ಮಾಡಬೇಡಿ. ನಿಮ್ಮಲ್ಲಿ ನಿಮಗಿರೋ ನಾಲೆಜ್ನ ಪೇಪರಲ್ಲಿ ತೋರಿಸಿ. ಎಕ್ಸಾಮ್ಸು ಸ್ಟಡೀಸ್ ಅಂದ ತಕ್ಷಣ ಒಂದು ಭಯ, ಒಂದು ಪ್ಯಾನಿಕ್, ಅಯ್ಯೋ ಏನ್ ಮಾಡ್ಲಿ, ಅಯ್ಯೋ ಏನ್ ಮಾಡ್ಲಿ ಅಂತ ನಿಮ್ಮ ಮಗು ಅನ್ಕೋಬಾರ್ದು. ಆ ರೀತಿ ಒಂದು ಫ್ರೆಂಡ್ಲಿ ಬಾಂಡಿಂಗ್ನ ನೀವು ಮಕ್ಕಳ ಜೊತೆ ಕ್ರಿಯೇಟ್ ಮಾಡ್ಕೊಳ್ಳಿ. ಖುಷಿ ಖುಷಿಯಾಗಿ ನಗ್ನಗ್ತಾ ಒಂದು ಫಾರ್ಮುಲಾ ಹೇಳ್ಕೊಟ್ರು ನಗ್ನಗ್ತಾ ನೀವು ಹೇಳ್ಕೊಡಿ. ನಮ್ಮ ಮನೇಲಿ ವಿಜಯ್ ಇದ್ದಾನೆ, ಅವನೇ ಎಸ್ ಎಸ್ ಎಲ್ ಸಿ ಇವಾಗ. ಮೊನ್ನೆ ಏನೋ ಕೇಳ್ತಾ ಇದ್ದೆ ಸುಮ್ಮನೆ, ಪೀರಿಯಡ್ ಟೇಬಲ್ ಗೊತ್ತಾ ಹಂಗಂದ್ರೆ ಏನಂತಾನೆ ಗೊತ್ತಿಲ್ಲ, ತೆಗೆಸ್ ತೋರಿಸ್ಬಿಟ್ಟು ಇದಿದ್ಯಾ ಕನ್ನಡದಲ್ಲಿ ಏನಂತಾರೆ, ಈ ಕನ್ನಡದಲ್ಲೂ ಸೇಮ್ ಅಂತಾರೆ. ನನಗದೊಂದು ಖುಷಿ ಆಯ್ತು, ಸರಿ ಬಾ. ವಾಕಿಂಗ್ ಇಲ್ಲಿಂದ ವಾಕಿಂಗ್ ಹೊರಟು ವಾಕಿಂಗ್ ವಾಕ್ ಮುಗಿಸ್ಕೊಂಡು ಮನೆ ವಾಪಸ್ ಬರೋ ಅಷ್ಟರಲ್ಲಿ ಅವನಿಗೆ ಕೆಮಿಕಲ್ ನೇಮ್ಸ್ನ ಕಲ್ಸ್ಕೊಟ್ಟೆ. ಅಂದ್ರೆ ನಾ ಹೇಳೋದು, ನಗ್ನಗ್ತಾ ಖುಷಿಯಾಗಿ ಒಂದು ಫ್ರೆಂಡ್ಲಿ ಬಾಂಡ್ ಇಟ್ಕೊಂಡು ಮಕ್ಕಳ ಜೊತೆ ನೀವು ಮಾತಾಡ್ಕೋತಾ ಏನೇ ಹೇಳ್ಕೊಟ್ರು ಮಕ್ಕಳಿಗೆ ನೆನ್ಪುಳಿಯುತ್ತೆ. ಫ್ರೆಂಡ್ಲಿ ಕಾನ್ವರ್ಸೇಷನ್ ಇರ್ಬೇಕು ಯಾವಾಗ್ಲೂ. ಅಯ್ಯೋ ಏನ್ ಮಾಡ್ದೆ, ಓದ್ಲಿಲ್ವಾ, ಹಾಗೆ ಹೀಗೆ ಅಂತ ಕಿರ್ಚಾಡಿದಾಗ ಮಕ್ಕಳ ತಲೆಯಲ್ಲಿ ಏನೂ ಹೋಗಲ್ಲ. Mother should be best friend. ಅದು ಹುಡುಗಿಗಾಗ್ಲಿ ಹುಡುಗಾಗ್ಲಿ ತಾಯಿ ಮೊದಲನೇ ಗುರು, ತಾಯಿ ತುಂಬಾ ಒಳ್ಳೆಯ ಗೆಳತಿಯಾಗಿದ್ರೆ ಮಾತ್ರ ಮಕ್ಕಳು ಆ ನಂಬಿಕೆಯಿಂದ ಮುಂದುವರಿತಾರೆ, ಆ ನಂಬಿಕೆಯಿಂದ ಎಕ್ಸಾಮ್ಸ್ನ ಫೇಸ್ ಮಾಡ್ತಾರೆ. ಪ್ರಶ್ನೆಗಳನ್ನ ಕೇಳಿ, ಪ್ರಶ್ನೆಗಳನ್ನ ಕೇಳೋ ಹವ್ಯಾಸ ಮಕ್ಕಳಿಗೆ ಬೆಳೆಸ್ಕೊಳ್ಳಿಕ್ಕೆ ಹೇಳಿ, ತುಂಬಾ ಮುಖ್ಯ. ಕೆಲವು ಮಕ್ಕಳು ಅರ್ಥ ಆಗ್ಲಿ ಬಿಡ್ಲಿ, ಯಾವ ಪ್ರಶ್ನೆನೂ ಮುಂದಕ್ಕೆ ಕೇಳಲ್ಲ. ಮುಗಿದ್ರೆ ಸಾಕು, ಇವ್ರು ಹೋದ್ರೆ ಸಾಕು ನಮ್ಮ ರೂಮಿಂದ, ನಾನು ಏನೋ ಒಂದ್ ಸುಮ್ಮನೆ ಇರ್ತೀನಿ, ಬುಕ್ ಇಟ್ಕೊಂಡು ಆಯ್ತು, ನಾನು ಸೋಷಿಯಲ್ ಮೀಡಿಯಾ ನೋಡಲ್ಲ, ಮೊಬೈಲು ಬೇಡ, ಹ್ಮ್ ಟಿವಿನೂ ಬೇಡ, ನಾನು ಏನಾದ್ರು ಮಾಡ್ತೀನಿ, ಸುಮ್ಮನೆ ಕುತ್ಕೊಂಡು ಪೆನ್ ತಗೊಂಡು ಕುಟ್ತಾ ಇರ್ತಾರೆ ಎಷ್ಟೋ ಮಕ್ಕಳು. ಆ ಥರ ಟೈಮ್ ಪಾಸ್ ಮಾಡ್ತಾರೆ, ಬಟ್ ಓದಲ್ಲ. ಅಂದ್ರೆ ಸ್ಟಬ್ಬನ್, ಹಠಕ್ ಬಿದ್ದಿರ್ತಾರೆ ಅವ್ರು. ಅಯ್ಯೋ ನನ್ಗೆ ಇಷ್ಟಕ್ಕೊಂದು ತಲೆ ತಿಂತಿದಿರಲ್ಲ, ನಾನು ಹಿಂಗೆ ಮಾಡ್ತೀನಿ ಇನ್ಮೇಲೆ ಅಂತ. ಆದಷ್ಟು ಹಠ ಕಮ್ಮಿ ಮಾಡ್ಲಿ ಮಕ್ಕಳು ಅಂದ್ರೆ ನೀವು ತುಂಬಾ ಫ್ರೆಂಡ್ಲಿ ಆಗಿರ್ಬೇಕು, ತುಂಬಾ ಫ್ರೆಂಡ್ಲಿಯಾಗಿ ನಡ್ಕೋಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಮಗುವಿನ food ಹ್ಯಾಬಿಟ್ಸ್ ಹೇಗಿರ್ಬೇಕು. ಎಕ್ಸಾಮ್ಸ್ ಹತ್ರ ಬಂದಂಗೆ ಬಂದಂಗೆ ಹಂಡ್ರೆಡಿಗೆ hundred percent junk food stop ಮಾಡಿ, ಆಯಿಲಿ food ಕೊಡ್ಲೇಬೇಡಿ. ಪಿಜ್ಜಾ ಬರ್ಗರ್ ಔಟ್ಸೈಡ್ ಬಿಟ್ಬಿಡಿ, ಮನೇಲೆ ಪಕೋಡ ಮಾಡ್ಕೊಟ್ಟೆ, ಬಜ್ಜಿ ಮಾಡ್ಕೊಟ್ಟೆ, ಚೆನ್ನಾಗಿ ರೈಸ್ ತಿನ್ಸಿ ಕೂರಿಸ್ಬಿಟ್ಟೆ ಅಂದ್ರೆ ಮಕ್ಕಳು ಗಣಪತಿ ತರ ಕುತ್ಕೊಳ್ತಾರೆ ಹೊರತು ಮಕ್ಳು ತಲೆಯಲ್ಲಿ ಹತ್ತಲ್ಲ. ಲೆಥಾರ್ಜಿಕ್ ಫೀಲಿಂಗ್ ಏನೋ ಒಂಥರ, ಬಿಟ್ರೆ ಸಾಕು ಹಂಗೆ ಮಲ್ಗ್ಬಿಡೋಣ, ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ ಅನ್ನೋ ಮೂಡಲ್ಲೇ ಇರ್ತಾರೆ, ತಲೆಗೆ ಏನೂ ಹತ್ತಲ್ಲ. ಆದಷ್ಟು ಬ್ರೇಕ್ಸ್ ಅಲ್ಲಿ ಲಿಕ್ವಿಡ್ ಜಾಸ್ತಿ ಕೊಡಿ ಮಕ್ಕಳಿಗೆ. ನೀರಷ್ಟೇ ಅಲ್ಲ, ಒಂದ್ ರೀತಿ ಜ್ಯೂಸ್ ಮಾಡ್ಕೊಡಿ, ಫ್ರೂಟ್ ಜ್ಯೂಸ್ ಮಾಡ್ಕೊಡಿ, ಇಲ್ಲ ಕಷಾಯಗಳನ್ನು ಕೊಡಿ ಮಧ್ಯದಲ್ಲಿ. ಊಟನೂ ಎಷ್ಟು ಚೆನ್ನಾಗಿರ್ಬೇಕು ಅಂದ್ರೆ ಹೆಚ್ಚು ನೆನಪಿನ ಶಕ್ತಿ ಇರ್ಬೇಕು, ಹೆಚ್ಚು ನಿದ್ರೆ ಬರಬಾರ್ದು ಅಂದ್ರೆ ಜಾಸ್ತಿ ವೆಜಿಟೇಬಲ್ಸ್ ಇರ್ಬೇಕು, ಸಲಾಡ್ ಇರ್ಬೇಕು, ಚಪಾತಿ, ರೊಟ್ಟಿ, ಮುದ್ದೆ ಈ ತರ ಮಕ್ಕಳಿಗೆ ತಿನ್ಸಿ. ಹೆವಿ food ಕೊಡಬೇಡಿ. ನಿಮ್ ಮಕ್ಕಳು ಏನು ಒಂದ್ ನೂರು ಗ್ರಾಮ್ ಕಡಿಮೆ ಆಗ್ಬಿಟ್ರೆ ಏನು ಆಗಲ್ಲ, ಆ ತರ ಎಲ್ಲ ಚಿಂತೆ ಮಾಡಿ ನಮ್ಮ ಮಕ್ಳು ಯಾವಾಗ್ಲೂ ಗುಂಡು ಗುಂಡಗಿರ್ಬೇಕು ಅನ್ನೋ ತಾಯಂದ್ರಿಗೆ ನಾ ಹೇಳ್ತಾ ಇರೋದು. ಕೆಲವು ತಾಯಂದ್ರಂತೂ ನಿಜವಾಗ್ಲೂ ಹೇಳ್ತೀನಿ, ಆ ಹೇಳಕ್ಕಾಗಲ್ಲ, ಯಾಕಂದ್ರೆ ಆ ಪುತ್ರ ವ್ಯಾಮೋಹ ಅಂತಾರಲ್ಲ, ಏನಂದ್ರೆ ಮಕ್ಕಳ ಮೇಲೆ ವ್ಯಾಮೋಹ ಎಷ್ಟಿರುತ್ತೆ ಅಂದ್ರೆ ನೋಡ್ಲಿಕ್ಕೆ ಹೆಂಗಾದ್ರೂ ಇರ್ಲಿ ತಿನ್ಬೇಕು. ಒಂದು ಈ ಡಸ್ಟ್ ಬಿನ್ನಿಗೆ ನಾವ್ ಹೆಂಗ್ ಕಸ ತುಂಬ್ತೀವೋ ಹಂಗ್ ಸುಮ್ ತುಂಬ್ತಾ ಇರ್ತಾರೆ, ಒಟ್ಟ ತಿನ್ಬೇಕು. ಅದ್ರಲ್ಲೂ ಆಚೆ ಕಡೆ ಹೋದ್ರೆ ಇನ್ನಾ ಜಾಸ್ತಿ ತಿನ್ಬೇಕು ತಿನ್ಬೇಕು ತಿನ್ಬೇಕು, ಮಕ್ಳಿಗೆ ತಿನ್ಸ್ಬೇಕು. ತಿನ್ಸಿ ಆ ಮಕ್ಕಳನ್ನ ಮೈಂಡ್ ಸೆಟ್ ಏನಾಗ್ತದೆ, ಹೆಲ್ತ್ ಏನಾಗ್ತಾ ಇದೆ, ಮಕ್ಳು ಮಗ ಅಥವಾ ಆ ಮಗು ಓದ್ತಾ ಇದ್ಯಾ ಇಲ್ವಾ, ಇದ್ ಯಾವ್ದ್ರ ಕಡೆನೂ ಗಮನ ಇರಲ್ಲ. ಅಷ್ಟು ಒಂದು ತಿನ್ನೋದಕ್ಕೇನೆ ಒಂದು ಪ್ರಿ ಕೊಡುವಂತ ಪ್ರಿಫರೆನ್ಸ್ ತಾಯಂದ್ರು ತಿನ್ನೋದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡೋ ಎಷ್ಟೋ ತಾಯಂದ್ರು ನನಗೆ ಗೊತ್ತಿದ್ದಾರೆ. ದಯವಿಟ್ಟು ಹೇಳ್ತೀನಿ, ಅದಕ್ಕಿಂತ ವಿದ್ಯೆ ಮುಖ್ಯ ಅನ್ನೋದು ತಿಳ್ಕೊಳ್ಳಿ. ನಿಮ್ಮ ಮಗು ಆ, ಗುಂಡು ಗುಂಡುಗಾಗಿ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಎಲ್ಲ ಕಾಯಿಲೆನ ತಂದ್ಕೊಂಡು ಮೂಲೆಯಲ್ಲಿ ಕುತ್ಕೊಂಡು ನೀನೇ ಮಾಡಿದ್ದು, ನಿನ್ನಿಂದನೇ ಆಗಿದ್ದು ಅಂತಿರೋ ಮಕ್ಕಳನ್ನು ನೋಡಿದೀನಿ ನಾನು. ತಾಯಂದ್ರನ್ನ ಬ್ಲೇಮ್ ಮಾಡ್ತಾರೋ ಮಕ್ಕಳನ್ನು ನೋಡಿದೀನಿ. ನೀನ್ ಅವಾಗ ನನ್ನ ರೆಸ್ಟ್ರಿಕ್ಷನ್ ಮಾಡಿದ್ರೆ ನಾನು ಇವತ್ತು ಹಿಂಗಿರ್ತಿದ್ದಿಲ್ಲ, ನೀನ್ ನನ್ನ ತಿನ್ಸೋದು ಹಿಂಗೆ ಅಭ್ಯಾಸ ಮಾಡ್ಬಿಟ್ಟೆ, ಈ ತರ ನನಗೆ ಕಂಟ್ರೋಲ್ ಮಾಡ್ಲಿಲ್ಲ ಅಂತ ಅಂತಿರೋ ಮಕ್ಕಳನ್ನು ನೋಡಿದೀನಿ. ಮುಂದೆ ಇದನ್ನ ಅನ್ಸ್ಕೊಳಕ್ ರೆಡಿ ಇರ್ಬೇಕಾಗತ್ತೆ. ಎಕ್ಸಾಮ್ಸ್ ಬರ್ತಾ ಇದೆ, ಆದಷ್ಟು ಅಟ್ಲೀಸ್ಟ್ ನಿಮ್ಮ ಪುತ್ರ ವ್ಯಾಮೋಹನ ಕಮ್ಮಿ ಮಾಡಿ ಜಂಕ್ ಅಥವಾ ಹೆವಿ food ಕೊಡೋದನ್ನ ಕಡಿಮೆ ಮಾಡಿ. ಮಗುಗ್ ಹೇಳಿ, ನೀನ್ ಫಸ್ಟ್ ರ್ಯಾಂಕ್ ತಗೊಂಡ್ ಬರ್ಬೇಕು ಅನ್ನೋದು ನನಗೆ ಮುಖ್ಯ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ತೆಗಿಬೇಕು ಅನ್ನೋದು ಮುಖ್ಯ ಅಲ್ಲ, ನೀನ್ ಎಫರ್ಟ್ ಎಷ್ಟು ಹಾಕ್ತೀಯ ಅನ್ನೋದು ಮುಖ್ಯ. ಎಷ್ಟು ಕಷ್ಟಪಟ್ಟು ಓದಿದೆ, ಎಷ್ಟು ಕಷ್ಟಪಟ್ಟು ನೀನ್ ಪರೀಕ್ಷೆನ ಬರ್ದಿದ್ಯಾ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಎಫರ್ಟ್ ಹಾಕದೇನೆ ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಕೆಲವ್ರು ಇದಾರೆ ಎಲ್ಲಾ ದೇವ್ರಿಗೆ ಹರಕೆ ಕಟ್ಕೊಳ್ಳೋದು, ನಾನು ಇಷ್ಟು ಮಾರ್ಕ್ಸ್ ತೆಗಿಲಿ, ನಾನು ಪಾಸ್ ಆಗ್ಲಿ, ನಾನು ಇದೊಂದು ಪಾಸ್ ಆಗ್ಬಿಟ್ರೆ ಸಾಕು, ನಾನು ಇಷ್ಟು ತೆಳ್ಳಗಾದ್ರೆ ಸಾಕು ಅಂತೆಲ್ಲ ಹರಕೆ ಕಟ್ಕೊಳ್ತಾರೆ. ಯಾವ ದೇವ್ರು ತಾನೇ ಎಫರ್ಟ್ ಇಲ್ಲದೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನಿಮ್ಮಲ್ಲಿದ್ರೆ, ಆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನೀವ್ ಹಾಕ್ತಾ ಇದ್ರೆ ನಿಜವಾಗ್ಲೂ ನಿಮ್ಗೆ ಅದರ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆ ಎಫರ್ಟೇ ಹಾಕದೆ ದೇವ್ರಿಗೆ ಮಾಡು ಮಾಡು ಅಂದ್ರೆ ಯಾವ ದೇವ್ರು ಮಾಡ್ಲಿಕ್ಕಾಗಲ್ಲ. ಸೊ ಮಕ್ಳಿಗೆ ಹೇಳ್ಕೊಡಿ, ನೀವು ಎಷ್ಟು ಮಾರ್ಕ್ಸ್ ತೆಗಿತೀಯ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಡೆಡಿಕೇಟೆಡ್ ಆಗಿ ನೀನು ಓದ್ತೀಯಾ, ಕಷ್ಟಪಟ್ಟು ಎಷ್ಟು ಕಷ್ಟಪಟ್ಟು ನೀನು ಅದನ್ನ ಎಕ್ಸಾಮ್ಸ್ನ ಅಟೆಂಡ್ ಮಾಡ್ತೀಯ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಮಗೆ ನಿನ್ನ ಏನಂತಾರೆ ಅವಾರ್ಡ್ಸು, ಮಾರ್ಕ್ಸು, ಮಾರ್ಕ್ಸ್ ಕಾರ್ಡ್ಸು ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ ಅನ್ನೋದನ್ನ ಹೇಳ್ಕೊಡಿ. ಹಾಗೆ ಮಗುಗೆ ಲಂಚ ಕೊಡೋದನ್ನ ಕಡಿಮೆ ಮಾಡಿ. ನೀನ್ ಇದನ್ ಮಾಡಿದ್ರೆ ಅದನ್ನ ಕೊಡ್ತೀನಿ, ಅದನ್ನ ಮಾಡಿದ್ರೆ ಇದನ್ ಕೊಡ್ತೀನಿ ಅಂತ ಹೇಳಿ ಮಗು ಮನ್ಸನ್ನ ಕೆಡ್ಸೋದಕ್ಕಿಂತ ಅದು ಮಗುವಿನ ಕರ್ತವ್ಯ, ನಿನ್ನ ಡ್ಯೂಟಿ, ನೀನು ಓದ್ಕೊಳ್ಳೇಬೇಕು ಅನ್ನೋದನ್ನ ಅರ್ಥ ಮಾಡಿಸಿ. ಹಾಗೆ ಕುತ್ಕೊಂಡು ಗಂಟೆಗಟ್ಟಲೆ ಲೆಕ್ಚರ್ ಕೊಡ್ಬೇಡಿ. ಯಾವ ಮಗುನೂ ಲೆಕ್ಚರ್ ಕೇಳಕ್ ರೆಡಿ ಇರಲ್ಲ, ಯಾವ ಮಗುಗೂ ಅದು ಬೇಕಾಗೇ ಇರಲ್ಲ. ಸೊ ಎಕ್ಸಾಮ್ಸ್ ಹತ್ರ ಬಂತು, ಒಂದು ನೋಟ್ ಮಾಡ್ಕೊಳ್ಳಿ ಎಷ್ಟು ಇದೆ ಲೆಸನ್ಸು. ಆ ಲೆಸನ್ಸ್ ಅಲ್ಲಿ ಎಕ್ಸಾಂಪಲ್ ಇವತ್ತು ಓದಕ್ ಶುರು ಮಾಡ್ತಾರೆ, ಪಬ್ಲಿಕ್ ಎಕ್ಸಾಮ್ಸಿಗೆ ಪ್ರಿಪೇರ್ ಮಾಡ್ಕೊಳ್ತಾರೆ ಮಕ್ಕಳಿಗೆ. ಹತ್ತು ಪಾಠ ಇದೆ ಅಂದ್ರೆ ಹತ್ತು ಪಾಠದಲ್ಲಿ ಯಾವ್ಯಾವ ಪಾಠದಿಂದ ಎಷ್ಟೆಷ್ಟು ಮಾರ್ಕ್ಸ್ ಬರುತ್ತೆ ಕ್ವಶನ್ಸ್ ಅಂತ ಟೀಚರ್ಸ್ ಹೇಳಿರ್ತಾರೆ, ಈಗ ಆಲ್ರೆಡಿ ಹೇಳಿರ್ತಾರೆ. ಆ ಆ ಪಾಠಗಳಿಗೆ ಹೆಚ್ಚು ಒತ್ತು ಕೊಡಿ. ಪ್ರತಿ ಪಾಠದಲ್ಲೂ ಇಂಪಾರ್ಟೆಂಟ್ ಏನು ಅದನ್ನ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಫಸ್ಟ್ ಅದನ್ನೆಲ್ಲ ಓದ್ಕೊಳ್ಳಿ. ಆ ನಂತರ ಟೆಕ್ಸ್ಟ್ ಬುಕ್ನ ಓದೋಕೆ ಶುರು ಮಾಡಿ. ಟೆಕ್ಸ್ಟ್ ಬುಕ್ ಕಂಪ್ಲೀಟ್ ಆಯಿತು ಅಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಸ್ಕೋರ್ ಮಾಡ್ತೀರಾ. ಟೆಕ್ಸ್ಟ್ ಬುಕ್ ಓದದೆ ಬರೀ ನೋಟ್ಸು, ಆ ಟೀಚರ್ಸ್ ಕೊಟ್ಟಿರೋಂಥ ನೋಟ್ಸ್ ಎಷ್ಟು ಸರಿ ತಪ್ಪು ತಪ್ಪು ಬರ್ಕೊಂಡಿದ್ರು ಟೀಚರ್ಸ್ ರೈಟ್ ಮಾರ್ಕ್ ಹಾಕ್ಬಿಟ್ಟಿರ್ತಾರೆ. ಆ ಥರ ನೋಟ್ಸ್ಗಳನ್ನ ಓದ್ಕೊಂಡು ಎಕ್ಸಾಮ್ಸ್ ಬರೀಲಿಕ್ಕೆ ಹೋಗ್ಬೇಡಿ. ಎಕ್ಸಾಮ್ಸ್ ಬರೆಯುವಾಗ ತುಂಬಾ ಖುಷಿಯಿಂದ ಹೋಗಿ, ಕಾನ್ಫಿಡೆಂಟಿಂದ ಹೋಗಿ, ಎಷ್ಟು ಬರುತ್ತೋ ಅಷ್ಟು ಅಟೆಂಡ್ ಮಾಡ್ತೀನಿ ನಾನು ಅನ್ನೋ ನಂಬಿಕೆಯಿಂದ ಹೋಗಿ, ನಿಜವಾಗ್ಲೂ ಸ್ಕೋರ್ ಆಗುತ್ತೆ. ಆಲ್ the best ಮಕ್ಕಳ. ಆ್ಯಂಡ್ ಆಲ್ the ಮದರ್ಸಿಗೆ ಕೂಡ, ಎಲ್ಲ ತಾಯಂದ್ರಿಗೂ ಕೂಡ ಆಲ್ the best. ಚೆನ್ನಾಗಾಗ್ಲಿ ಪರೀಕ್ಷೆಗಳು. ತಾಳ್ಮೆಯಿಂದ ಇರಿ, ಕಾಮಾಗಿರಿ, ಖುಷಿಯಾಗಿರಿ, ಮಗುವಿನ ಜೊತೆ ಮಗುವಿನ ಥರ ಇರಿ. Thank you. ಈ vlog ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ.